ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಓಂ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸುಕ್ಷೇತ್ರ ಕೂಡಲ ಸಂಗಮದಲ್ಲಿ ಮೂರು ನದಿಗಳು ಮಿಲನವಾಗಿರುವಂತಹ ಮಹಾನ್ ಸಂಗಮ. ಕೃಷ್ಣ, ಘಟಪ್ರಭಾ, ಮಲಪ್ರಭಾ ಮೂರು ನದಿಗಳ ಸಂಗಮವಾಗಿರುವಂತಹ ಈ ತ್ರಿವೇಣಿ ಸಂಗಮ ಯಾವ ಉತ್ತರ ಪ್ರದೇಶದಲ್ಲಿ ಗಂಗಾ, ಯಮುನಾ, ಸರಸ್ವತಿಗಳ ಸಂಗಮವಾಗಿದೆಯೋ ಹಾಗೆ ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳ ಪವಿತ್ರವಾಗಿರುವಂತಹ ಜಾಗ ಅಂದ್ರೆ ಈ ಕೂಡಲ ಸಂಗಮ. ಇಂಥ ಒಂದು ಕೂಡಲ ಸಂಗಮ ಒಂದು ಮಕರ ಸಂಕ್ರಮಣ ನಿಮಿತ್ತವಾಗಿ ಲಕ್ಷಾಂತರ ಜನ ಬಂದಿದ್ದಾರೆ. ಅವರಿಗೋಸ್ಕರ ನದಿಗಳು ಕಲ್ಮಶವಾಗಬಾರದು, ಜೀವಜಲ ಅಂತ ಅಂತಹ ಜೀವಜಲದ ರಕ್ಷಣೆಗಾಗಿ ವರದಶ್ರೀ ಫೌಂಡೇಶನ್ ಜ್ಞಾನ ಸಂಸತ್ತಿನ ವರದಶ್ರೀ ಪರಿವಾರದ ಆರ್ಗ್ಯಾನಿಕ್ ಅರಮನೆ ಹುಬ್ಬಳ್ಳಿ ಇವರ ಒಂದು ಸಂಯೋಗದಲ್ಲಿ ಎಲ್ಲರಿಗೂ ಸ್ನಾನಕ್ಕೆ ಕಡ್ಲಿ ಹಿಟ್ಟನ್ನ ಕೊಡುವ ಮೂಲಕ ನರಗುಂದದ ಹಿರೇಮಠದ ಶ್ರೀ ಅಪ್ಪಂಗಳವರು ಕೂಡ ಈ ಒಂದು ಕಡ್ಲಿ ಹಿಟ್ಟನ್ನ ಉಚಿತವಾಗಿ ಕೊಡುವ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿದ್ದಾರೆ. ಎಲ್ಲ ಜನರಲ್ಲಿ ಒಂದು ವಿನಂತಿಯನ್ನ ಮಾಡಿಕೊಳ್ಳೋದೇನಂತಂದ್ರೆ, ನೀವೆಲ್ಲರೂ ತಿಳ್ಕೋಬೇಕು, ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲಿಪೋ ಭವಿಷ್ಯತಿ ಅಂತ ಸಂಸ್ಕೃತದಾಗ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಅನ್ಯ ಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ. ಅನ್ಯ ಕ್ಷೇತ್ರ ಅಂದ್ರೆ ಇವತ್ತು ನಮ್ಮ ಮನಿ ಒಳಗ, ನಮ್ಮ ಭೂಮಿ ಒಳಗ, ನಮ್ಮ ಊರೊಳಗ ಮಾಡಿದಂತಹ ಪಾಪ, ಅನ್ಯ ಕ್ಷೇತ್ರದಲ್ಲಿ ಮಾಡಿದಂತಹ ಪಾಪ ಪುಣ್ಯಕ್ಷೇತ್ರ ಅಂದ್ರೆ ಇಂಥಲ್ಲಿ ಸ್ನಾನ ಮಾಡುವುದರಿಂದ ನಾಶವಾಗುತ್ತದೆ. ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲಿಪೋ ಭವಿಷ್ಯತಿ ಅಂತ. ಪುಣ್ಯಕ್ಷೇತ್ರಕ್ಕೆ ಬಂದ ಶಾಂಪೂ ಹಚ್ಚಿ, ಸಾಬೂನುಗಳನ್ನ ಹಚ್ಚಿ, ಇಲ್ಲೇ ಬಟ್ಟಿಗಳನ್ನ ಒಗದ ನಾವು ಈ ಹೊಲಸು ಏನ ಇದನ್ನ ಮಾಡಿ ಹೋದ್ವಿ ಅಂದ್ರ ಪಾಪ ತೊಳ್ಕೊಂಡು ಹೋಗಾಕ ಬರಂಗಿಲ್ಲ. ನಾವು ಪಾಪ ತಗೊಂಡು ಮನೆಗೆ ಹೋಗ್ಬೇಕಾಗ್ತದ. ನಾವು ಅದಕ್ಕೆ ಬಂದಿರತಕ್ಕಂತ ಭಕ್ತಾದಿಗಳು ಸಜ್ಜನರು. ಇವತ್ತು ಎಷ್ಟೋ ಜನ ಊರೊಳಗ್ ಬರೀ ಸಂಸಾರದೊಳಗ ಸಾಯ್ತಿರ್ತಾವ. ಅಂತದ್ರೊಳಗ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಿರಿ, ಭಗವಂತನ ದರ್ಶನ, ಗಂಗಾ ಕೃಷ್ಣ ಮಾತೆಯ ದರ್ಶನವನ್ನ ಮಾಡಿದ್ದೀರಿ. ಆದ ಕಾರಣ ಯಾರು ಇಲ್ಲಿ ಹೊಲಸು ಮಾಡ್ಲಾರ್ದ, ಖರಾಬ್ ಮಾಡ್ಲಾರ್ದ ಕೆಮ್ಮುದು, ಉಗುಳೋದು, ಪೇಸ್ಟ್ ಹಚ್ಚಿ ಹಲ್ಲು ತಿಕ್ಕೋದು, ಶಾಂಪು ಇವುಗಳನ್ನು ಮಾಡಬಾರ್ದು. 3 ಸಲ ಕಣ್ಣು ಮುಚ್ಚಿಕೊಂಡ ಅಲ್ಲೇ ಮೂಗು ಮುಚ್ಚಿಕೊಂಡು 3 ಸಲ ಮುಣಗೋದು, ಮುಣಿಗಿ ಹೇಳೋದು. ಅದಕ್ಕೆ ನಿಜವಾಗಿರ್ತಕ್ಕಂಥ ಸ್ನಾನ ಸಂಕಲ್ಪ ಮಾಡೋದು. ಗಂಗಾ ಮಾತೆ ಕೃಷ್ಣೆ, ಈ ಅನೇಕ ಜನ್ಮಗಳಲ್ಲಿ ಯಾವ ಮಾಡಿದ ಪುಣ್ಯವೋ ಮನುಷ್ಯ ಜನ್ಮ ಬಂದದ, ಅಪ್ಪಿತಪ್ಪಿ ಮಾಡಿರ್ತಕ್ಕಂಥ ಪಾಪಗಳು ನಾಶ ಆಗ್ಲಿ ಅಂತ ಸಂಕಲ್ಪ ಮಾಡಿದ್ರಿ ಅಂದ್ರ ಈ ಪುಣ್ಯಕ್ಷೇತ್ರಕ್ಕೆ ಬಂದದ್ದು ಫಲ ಆಗ್ತದ. ಅದಕ್ಕೆ ಬಂದಿರತಕ್ಕಂಥ ಲಕ್ಷಾಂತರ ಜನರಿಗೆ ನಿಮಗೆಲ್ಲರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಆಗಮಿಸಿರ್ತಕ್ಕಂಥ ನಮ್ಮ ನರಗುಂದದ ಅಪ್ಪ ಅವರಿಗೂ, ಆಗಮಿಸಿರುವ ಎಲ್ಲ ಅವರ ವರದಶ್ರೀ ಪರಿವಾರದ ಆರ್ಗ್ಯಾನಿಕ್ ಅರಮನೆ ಹುಬ್ಬಳ್ಳಿ ಇವರಿಗೂ ಕೂಡ ಕೋಟಿ ಕೋಟಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಪೂಜ್ಯರು ಕೂಡ ಒಂದ್ 4 ಮಾತುಗಳನ್ನ ಮಾತನಾಡಬೇಕಾಗಿ ವಿನಂತಿ. ಇದು ವಿಡಿಯೋ, ಇದೆಲ್ಲ ವಿಡಿಯೋ SJ ಗುರುಕುಲ ಅನ್ನುವಂತಹ ನಮ್ಮದು ಸಾವಿರಾರು ಗಂಟ್ಲೆ ಸಬ್ಸ್ಕ್ರೈಬರ್ ಅದಾರ, ಲಕ್ಷ ಗಂಟ್ಲೆ ವ್ಯೂಸ್ ಬರುವಂತಹ ನಮ್ದು ಒಂದು ಚಾನಲ್ ಅದ, ಅದರಲ್ಲಿ ಎಲ್ಲರೂ ನೀವು ನೋಡಬಹುದು. ಈಗ ಪೂಜ್ಯ ಅಪ್ಪ ಅವರು ತಮ್ಮ ಒಂದು 4 ಮಾತುಗಳನ್ನ ಸಭೆಗೆ ದಯಪಾಲಿಸಬೇಕಾಗಿ ವಿನಂತಿ.
ಅಲ್ಲಿ ಶಾಂಪೂ, ಏ ಶಾಂಪೂ ಅಣ್ಣ ವಿಡಿಯೋ ಮಾಡಿ ಹಾಕ್ತೇನೆ ನಿಂದ. ಶಾಂಪೂ ಹಾಕ್ಬೇಡ ಇಷ್ಟೊತ್ತನ ಹೇಳಕತ್ತಿಲ್ಲ. ಇಲ್ಲಿ ಶಾಂಪೂ ಹಚ್ಚಬೇಡ್ರಿ ಅಂತ ಕೊಡ್ರಿ ಅವ್ರಿಗೆ. ಜಲಮೂಲ ಅಂದ್ರೆ ನಮ್ಮ ತಾಯಿ ಇದ್ದಂಗ, ನಾವು ತಾಯಿಗೆ ವಿಷ ಹಾಕದಂಗ ಇವತ್ತು ಯಾರಾದ್ರೂ ನಾವು ಸೋಪು ಶಾಂಪೂ ಹಾಕೊಂಡ್ರೆ ಅಂದ್ರ ನಾವು ತಾಯಿಗೆ ವಿಷ ಹಾಕದಂಗ. ಅದಕ್ಕೆ ದಯಮಾಡಿ ಯಾರು ಕೂಡ ಸೋಪು ಶಾಂಪೂ ಪ್ಲಾಸ್ಟಿಕ್ ಹರಿದ ಬಟ್ಟೆಗಳನ್ನ ಇಲ್ಲಿ ಹಾಕಿ ಹೋಗ್ಬೇಡ್ರಿ. ನದಿ ಮೂಲಗಳ ರಕ್ಷಣೆ ಮಾಡೋಣ. ಇವತ್ತು ಒಂದೇ ದಿನ ಅಲ್ಲ, ಪ್ರತಿದಿನ ನಮ್ಮ ಮನೆಯೊಳಗೆ ಕಡಲೆ ಹಿಟ್ಟಿಂದ ಸ್ನಾನ ಮಾಡ್ಬೇಕು.
ವರದಶ್ರೀ ಫೌಂಡೇಶನ್, ವರದಶ್ರೀ ಪರಿವಾರ, ಆರ್ಗ್ಯಾನಿಕ್ ಅರಮನೆ ಹುಬ್ಬಳ್ಳಿಯ ಸಂಯೋಗದಲ್ಲಿ ಇವತ್ತು SJ ಗುರುಕುಲ ಅಡವೇಶ್ವರ ಸ್ವಾಮಿಗಳು ಇಲ್ಲಿವರೆಗೆ ಬಹಳ ಒಳ್ಳೆಯ ವಿಷಯಗಳನ್ನು ನಿಮಗೆ ಹೇಳಿದರು. ನೋಡ್ರಿ, ಅವರು ಒಂದು ಗುರುಕುಲ ಕಟ್ಕೊಂಡಾರ. ಗುರುಕುಲ ಕಟ್ಕೊಂಡು ಒಳ್ಳೆಯ ಸಂಸ್ಕಾರವನ್ನು ಕೊಡುವಂತ ಕೆಲಸ ಮಾಡಕತ್ತಾರ. ಅವ್ರಿಗೆ ನಾನು ಹೇಳೋದೇನಂತಂದ್ರೆ, ನಿಮ್ಮ ಗುರುಕುಲದೊಳಗ ನಿಮ್ಮ ಗುರುಕುಲಕ್ಕೆ ಎಷ್ಟು ಮಂದಿ ಬರ್ತಾರ, ಇನ್ ಮ್ಯಾಲೆ ಕಡ್ಲಿ ಹಿಟ್ಟು ಹಚ್ಕೊಂಡ ಸ್ನಾನ ಮಾಡ್ರಿ ಅನ್ನುವಂಥ ಸಂದೇಶವನ್ನ ನಿಮ್ಮ ಗುರುಕುಲದಾಗ ಕೊಡ್ರಿ ಅನ್ನುವಂಥದ್ದು. ಅದಲ್ದೇನೆ ಇವತ್ತೇನು ಕೂಡಲ ಸಂಗಮದೊಳಗ ಸ್ನಾನ ಮಾಡ್ತಕ್ಕಂಥ ಭಕ್ತಾದಿಗಳಿಗೆ ಇಲ್ಲಿವರೆಗೆ ನಮ್ಮ ವರದಶ್ರೀ ಜ್ಞಾನ ಸಂಸತ್ತಿನ ಎಲ್ಲ ಪರಿವಾರದವರು, ಸಿದ್ದು ಸರ್ ಆಗಿರ್ಬೋದು, ಅಣ್ಣಿಗೇರಿಯ ಸದ್ಭಕ್ತರಾಗಿರ್ಬೋದು, ಹಳ್ಳಿಕೆರೆಯ ಸದ್ಭಕ್ತರಾಗಿರ್ಬೋದು, ವಿಶ್ವನಾಥ್ ಸರ್ ಆಗಿರ್ಬೋದು, ಎಲ್ಲರೂ ಒಟ್ಟಾರೆ ನರಗುಂದ ಶ್ರೀ ಸಿದ್ದೇಶ್ವರ ಗುರುಕುಲದ ವಿದ್ಯಾರ್ಥಿಗಳು ಎಲ್ಲರೂ ಸೇರ್ಕೊಂಡು ಇಲ್ಲಿ ನೋಡ್ರಿ 10 ಲಕ್ಷದಕ್ಕಿಂತನೂ ಹೆಚ್ಚು ಪಾಕೆಟ್ಗಳನ್ನ ಮಾಡ್ಕೊಂಡು ಬಂದು SJ ಗುರುಕುಲದವರು ಸೇರ್ಕೊಂಡು ಏನ್ ಮಾಡಕತ್ತೀವಿ ಅಂತಂದ್ರ,
ನಾವೆಲ್ಲರೂ ಕಡಲೆ ಹಿಟ್ಟನ್ನು ಕೊಡಾಕತ್ತೀವಿ. ನೀವು ಮತ್ತೆ ನಮ್ಮ ಎದುರುಗಡೆ ಶಾಂಪು ಹಚ್ಚುತ್ತೀರಿ, ನಮಗ್ ಬಹಳ ನೋವಾಗತ್ತಿದೆ. ಯಾಕಂದ್ರ ಹೆಂಗಾರ ಹೇಳ್ಬೇಕಾಗೈತಿ ನಿಮ್ಗಂತ ನಮ್ಗೆ ತಿಳಿವಲ್ದಾಗೈತಿ. ಇವತ್ತು ಒಂದ್ ದಿವ್ಸರ ಬಿಡ್ರಿ ಅನ್ನುವಂತ ವಿನಂತಿ ಆಗೈತಿ ನಮ್ದು ಇವತ್ತು. ಅದಕ್ಕಾಗಿ ಕಡ್ಲಿ ಹಿಟ್ಟು ಹಚ್ಕೊಂಡು ಸ್ನಾನ ಮಾಡಿದ್ರೆ ನಿಮಗೆ ಏನೂ ಕಡಿಮೆ ಆಗೋದಿಲ್ಲ. ಅದಕ್ಕೆ ಕಡ್ಲಿ ಹಿಟ್ಟು ಹಚ್ಕೊಂಡು ಸ್ನಾನ ಮಾಡ್ರಿ ಅನ್ನುವಂಥ ವಿನಂತಿಯನ್ನ ನಿಮ್ಮೆಲ್ಲರಿಗೂ ಮಾಡಕತ್ತೀವಿ ನಾವು. ಅದಕ್ಕಾಗಿ ಇಲ್ಲಿ ಬಂದಿರತಕ್ಕಂಥ ಯುವಕರಾಗಿರ್ಬೋದು, ಯುವತಿಯರಾಗಿರ್ಬೋದು, ಹಿರಿಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ದಯವಿಟ್ಟು ಜಲಮೂಲವನ್ನ ನಾವು ರಕ್ಷಣೆ ಮಾಡ್ಬೇಕಾಗೈತಿ. ಅದನ್ನ ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನ ರಕ್ಷಣೆ ಮಾಡುತ್ತೆ ಅನ್ನುವಂಥ ಉದ್ದೇಶದಿಂದ ನಾವು ಹುಬ್ಬಳ್ಳಿಯಿಂದ ವರದಶ್ರೀ ಫೌಂಡೇಶನ್ ಆರ್ಗ್ಯಾನಿಕ್ ಅರಮನೆಯ ವತಿಯಿಂದ ನಾಡಿನ ಎಲ್ಲೆಲ್ಲಿ ಸಂಗಮ ಕ್ಷೇತ್ರಗಳದವು, ಎಲ್ಲೆಲ್ಲಿ ಪುಣ್ಯಕ್ಷೇತ್ರಗಳದವು, ಪುಣ್ಯ ಸ್ನಾನ ಮಾಡಕ್ಕೆ ಮಕರ ಸಂಕ್ರಾಂತಿ ದಿವಸ ನೀವು ಹೋಗಿರಲ್ಲ, ಅವರೆಲ್ಲರಿಗೂ ಕಡ್ಲಿ ಹಿಟ್ಟನ್ನು ಕೊಡುವಂತಹ ಒಂದು ಸಂಕಲ್ಪವನ್ನು ಮಾಡೀವಿ. ವರದಶ್ರೀ ಫೌಂಡೇಶನ್ ಇನ್ನುಳಿದಿರ್ತಕ್ಕಂತಹ 10 ಹಲವಾರು ಸಂಘ ಸಂಸ್ಥೆಗಳು ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡಾರ. ಅದಕ್ಕಾಗಿ ನೀವು ಮಾಡ್ಬೇಕಾಗಿದ್ದಿಷ್ಟ, ನೀವೆಲ್ಲರೂ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಕಡ್ಲಿ ಹಿಟ್ಟು ಹಚ್ಕೊಂಡು ಸ್ನಾನ ಮಾಡಿದ್ರಿ ಅಂತಂದ್ರೆ ಪ್ರಕೃತಿಗೆ ನಾವು ಋಣ ತೀರಿಸ್ದಂಗ ಆಕತಿ ಅನ್ನುವಂಥದ್ದನ್ನ ತಮ್ಮಲ್ಲಿ ಕೇಳ್ಕೊಳ್ತೀವಿ.